ಆ ಐದನೇ ಕಿಟಕಿ ನನಗೆ ಕೊಟ್ಟು ಬಿಡ್ರಿ.
ಏನಂದಿ?
ನಾ ಏನಂದೇನಿ, ಆ ಐದನೇ ಕಿಟಕಿ ಯಾರಿಗೆ ಕೊಡ್ತೀರಿ ಅಂತ ಹೇಳಿ ಮೇಡಮ್ ಅವ್ರಿಗೆ ಕೇಳಿದ್ನಿ.
ಇವತ್ತು ಮನೆಗೆ ಬಾ, ನೀನು ಸರಿಯಾಗಿ ನೋಡ್ಕೋತೀನಿ. ಇಬ್ರು ಸರಿಯಾಗಿ ಕೇಳಿಸ್ಕೊರಿ. ಉಳಿದಿರೋ ಐದನೇ ಕಿಟಕಿನ
ಹೇಳಿ ಮೇಡಮ್.
ಐದನೇ ಕಿಟಕಿಗೆ ಸಿಮೆಂಟು ಉಸುಕು ಹಾಕಿ ಪೂರ್ತಿ ಮುಚ್ಚಿಬಿಡ್ತೀವಿ.
ಮೇಡಮ್ ಅವ್ರ, ಪಾಪ ಪ್ರೀ ಶೋ ನೋಡಾಕ್ ಕುಂತಾವು, ಅದಕ್ಕೆ ಯಾಕ ಉಸುಗು ಸಿಮೆಂಟು ಹಾಕದ್ರಿ?
ಮೇಡಮ್, ಸರಿಯಾದ ಉಪಾಯನ ಹೇಳಿರಿ.
ಮೇಡಮ್, ನಿಮ್ಮ ಮಾತಿಂದ ನನ್ನ ಹೃದಯ ಒಡೆದು ಚೂರಾಗ್ತಾ ಇದೆ. ಮೇಡಮ್ ಜಿ, ನಮ್ಮಪ್ಪ ಕಷ್ಟಪಟ್ಟು ಕಟ್ಸಿರೋ ಆ ಕಿಟಕಿಗೆ ಅನ್ಯಾಯ ಆಗೋದಿಲ್ವಾ?
ಯಾವ ಅನ್ಯಾಯನೂ ಆಗೋದಿಲ್ಲ. ನಿಮ್ಮ ಮನೆಯಲ್ಲಿ ಆಗುವಂತ ಅನಾಹುತಕ್ಕೆ ಬ್ರೇಕ್ ಬೀಳುತ್ತೆ. ನೋಡಿ, ನಾನ್ ಡಿಸೈಡ್ ಮಾಡಿದ್ಮೇಲೆ ಮುಗಿದೋಯ್ತು, ಅದೇ ಕೊನೆ ತೀರ್ಮಾನ. ಸಂತೋಷ್ ಕುಮಾರ್ ಅವ್ರೆ.
Yes madam.
Santosh ಅವ್ರೆ, ನಾಳೆ ಹೋಗಿ ಇವ್ರ ಮನೆಯಲ್ಲಿರುವಂತ ಆ ಮೂರನೇ ಕಿಟಕಿನ ಮುಚ್ಚೋ ಜವಾಬ್ದಾರಿ ನಿಮ್ದು. ಅದಕ್ಕೇನಾದ್ರೂ ಇವರಲ್ಲಿ ಯಾರಾದ್ರೂ ಒಬ್ರು ನಿಮ್ಗೆ ವಿರೋಧ ಮಾಡಿದ್ರೆ ಹಿಂದೆ ಮುಂದೆ ಯೋಚನೆ ಮಾಡಬೇಡಿ, ಅವರನ್ನ ಲಾಕಪ್ಪಿಗೆ ಹಾಕಿ.
ಅರೇ ಛೋಟೆ, ನಾವು ಸುಮ್ ಸುಮ್ನೆ ಜಗಳ ಮಾಡ್ಕೊಂಡು ತಪ್ಪು ಮಾಡಿದ್ವಿ ಅನಿಸ್ತಾ ಇದೆ. ಹೌದು ಭಯ್ಯ, ನನಗೂ ಹಾಗೆಯೇ ಅನಿಸ್ತಾ ಇದೆ.
ಸರಿ, ನೀವಿನ್ ಹೊರಡಿ.
Okay madam.
Santosh ಅವರ, ನೆಕ್ಸ್ಟ್ ಯಾವ case?
Madam, next Mister Shankar ಅವ್ರದ್ದು ಕೇಸ್ ಹ್ಯಾಂಡಲ್ ಮಾಡಿ. ಆ ಶಂಕರ್ ನೋಡಿದ್ರ ಪಾಪ ಅವನಿಗೇನೋ ಅನ್ಯಾಯ ಆಗೇತಿ ಅಂತ ಅನಿಸ್ತೈತ್ರಿ ಮೇಡಮ್.
PC, ನ್ಯಾಯ ಅನ್ಯಾಯನ ಮೇಡಮ್ ಎಲ್ಲ ಡಿಸೈಡ್ ಮಾಡ್ತಾರೆ. ನೀವು ಬಾಯಿ ಮುಚ್ಕೊಂಡು ಆ ಕೇಸಿಗೆ ಸಂಬಂಧಪಟ್ಟವ್ರನ್ನ ಕರೀರಿ ಒಳಗೆ.
ಓಕೆ ಮೇಡಮ್, ಮಾಡ್ತೇನೆ ತಡಿ ಈಕಿನ್ನ. ಇವತ್ತು ರಾತ್ರಿ ಅನ್ನದಾಗ ಹಳ್ಳು ಬಂತು ಅಂತ ಒಂದ ನ್ಯಾಮ ಮಾಡಿ ನಿನ್ನೆಲ್ಲ ಸೇಡನ್ನ ತೀರಿಸ್ಕೊಂತೇನೆ. ಮನ್ಯಾಗ ಈ ಗಂಡನ ಗತ್ತನ ತೋರಿಸ್ತೇನೆ.
Excuse me madam. S, ಇವಳನ್ನ ಎಲ್ಲೋ ನೋಡಿದೀನಿ ಅನ್ಸ್ತಾ ಇದೆ. ಈ ಮೇಡಮ್ನ ಎಲ್ಲೇ ನೋಡೀನಿ ನಾನು, ಎಲ್ಲಿ ನೋಡೀನಿ ನೆನಪ ಬರವಲ್ದು. ನೋಡಾಕಿಕಿ ಸೇಮ್ ಟು ಸೇಮ್ ಶಂಕರನ ಹೆಂಡತಿ ತರಾನ ಕಾಣಿಸ್ತಾಳ. ಶಂಕರನ ಹೆಂಡತಿ ಹಳ್ಳಿ ಗುಗ್ಗು ಆಕೆಲ್ಲೇ, ಈ ಪೊಲೀಸ್ ಆಫೀಸರ್ ಎಲ್ಲೇ? ಏನ್ರಿ ನಿಮ್ ಹೆಸರು? ಮೇಡಮ್, ನನ್ನ ಹೆಸರು ಸೋನಲ್ ಅಂತ. ಸೋನಲ್ಲ? ಏನ್ ನಿಮ್ ಪ್ರಾಬ್ಲಮ್? ಮೇಡಮ್, ನಂದು ಏನು ಪ್ರಾಬ್ಲಮ್ ಇಲ್ರಿ, ಇರುದೆಲ್ಲ ನಮ್ಮ ಹಸ್ಬೆಂಡ್ ಅವ್ರದ್ದು. ನಿಮ್ಮ ಹಸ್ಬೆಂಡ್ ಇಂದ ನಿಮಗೆ ಏನು ಪ್ರಾಬ್ಲಮ್ ಆಗೈತಿ? ಮೇಡಮ್ ಅವ್ರ, ನನ್ನ ಪಾಡಿಗೆ ನಾ ಇದ್ನಿ, ನನ್ನ ಹಿಂದೆ ಬಿದ್ದು ನಿನ್ನ ಪ್ರೀತಿ ಮಾಡ್ತೇನೆ ಅಂತ ಹೇಳಿ ನನ್ನ ತಲೆ ಕೆಡಿಸಿ ನನ್ನ ಮದ್ವೆ ಮಾಡ್ಕೊಂಡು ಈಗ ಎರಡನೇ ಹೆಂಡತಿ ಬಂದ್ಲಂತೇಳಿ ನನಗ ನೀನ ನನ್ನ ಹೆಂಡತಿನ ಅಲ್ಲ ಅಂತ ಮನೆಯಿಂದ ಹೊರಗೆ ಹಾಕ್ಯಾರ್ರಿ.
ಮೊದಲನೇ ಹೆಂಡತಿ ಯಾರ? ಮೇಡಮ್ ಅವ್ರ, ನಾನ ರೀ. ನೀವು ಒಂದೇ ಹೆಂಡತಿ ಅಂದ ಮ್ಯಾಗ ಎರಡನೇ ಮದ್ವಿಗೆ ಯಾಕೆ ಪರ್ಮಿಷನ್ ಕೊಟ್ರಿ? ಮೇಡಮ್, ನನಗೆ ಗೊತ್ತಿಲ್ದಂಗ ಮದ್ವಿ ಮಾಡ್ಕೊಂಡಾರ್ರಿ. ನಿನಗೆ ಗೊತ್ತಿಲ್ದಂಗ ಮಾಡ್ಕೊಂಡಾರ? ಸರಿ, ಬರ್ಲಿ, ನಿನ್ ಗಂಡನ ವಿಚಾರ ಮಾಡೋನು, ಏನಾಯ್ತು ಅನ್ನೋದು ಗುರ್ತಾಗ್ತೈತಿ.
ಶಂಕರ್ ಬರ್ರಿ. ಮೇಡಮ್, ಸೋನಲ್ ಅವ್ರ ಗಂಡ ಇವ್ರೇ ರೀ, ಶಂಕರ್ ಅಂತ ಹೇಳಿ.
ಈ ಜೀವನದಾಗ ಯಾರನ್ನ ಭೇಟಿ ಆಗ್ಬಾರ್ದು ಅನ್ಕೊಂಡಿದ್ನೋ ಅವ್ರನ್ನ ಭೇಟಿ ಮಾಡಿದೆ. ಇಂಥ ಗತಿ ಯಾವ ಹೆಣ್ಣಿಗೂ ಬರಬಾರ್ದು. ಮಿಸ್ಟರ್ ಶಂಕರ್ ಅವರೇ, ನಿಮ್ಮ ಹೆಂಡತಿ ನಿಮ್ಮ ಮೇಲೆ ಆಪಾದನೆ ಮಾಡಾಕತ್ತಾರ. ನೀವು ಮೊದಲೇ ಹೆಂಡತಿ ಇದ್ದ ಮತ್ತೊಂದು ಎರಡನೇ ಮದುವೆ ಮಾಡ್ಕೊಂಡು ಅವ್ರಿಗೆ ಮೋಸ ಮಾಡಿರಂತ.
ಈ police madam same to same ನನ್ನ ಪ್ರೇಮ ಇದ್ದಂಗ ಅದಾಳ. ಪ್ರೇಮ, ನೀನಾ? ಪ್ರೇಮ, ಈ ರಾಕ್ಷಸಿ ಮಾತು ನಂಬಬೇಡ. ಆಕಿ ಹೇಳ್ತಾ ಇರೋದೆಲ್ಲ ಸುಳ್ಳು.
You shut up.
Shankar, ಬಾಯಿ ಬಿಗಿ ಹಿಡೀರಿ. ಮೇಡಮ್ ಅವ್ರನ್ನ ಒಂಟ್ ಅಕ್ಷರ್ಲಿ ಮಾತಾಡಿಸ್ತಿರಲ್ಲ, ಮೈ ಮೇಲೆ ಪ್ರಜ್ಞೆ ಇಲ್ಲ?
ಶಂಕರ್ ಅವರೇ, ನಿಮ್ ಹುಚ್ಚಾಟ ಇಲ್ಲಿ ತೋರಿಸ್ಬೇಡ್ರಿ. ಮೇಡಮ್ ಏನ್ ಕೇಳ್ತಾರ ಸರಿಯಾದ ಉತ್ತರ ಕೊಡ್ರಿ.
ಹೌದು, ನನ್ನ ಪ್ರೇಮಾನ ಈಕಿ. ಆದ್ರ ಆಕಿ ಡ್ಯೂಟಿ ಮೇಲೆ ಅದಾಳ. ನಾನು ಆಕಿ ಜೊತೆ ಈ ತರ ಮಾತಾಡಬಾರ್ದಿತ್ತು.
ಸಾರಿ ಮೇಡಮ್, ನನ್ನಿಂದ ತಪ್ಪಾದ್ರೆ ಕ್ಷಮಿಸ್ರಿ. ಮೇಡಮ್, ನಾನು ಹೇಳ್ತಾ ಇರೋದು ಸತ್ಯ. ನನಗಿರಕಿ ಒಬ್ಬಕ್ಕೆ ಹೆಂಡತಿ. ಈಕಿ ಜೊತೆ ನನ್ನ ಮದುವೆ ಆಗಿಲ್ಲ.
ಮೇಡಮ್, ಇವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು. ನಾನಾರಿ ಇವ್ರ ಹೆಂಡತಿ. ನನ್ನನ್ನ ನಂಬಿಸಿ ಪುಸಲಾಯಿಸಿ ಮೋಸ ಮಾಡಿ ಈಗ ಬೇರೆ ಯಾವಳನ್ನೋ ನನ್ನ ಹೆಂಡತಿ ಅಂತ ಅದಾರ.
ಮೇಡಮ್ ಅವ್ರ, ಈಕಿ ಊಸರವಳ್ಳಿ ಇದ್ದಂಗ್ರಿ, ಕ್ಷಣಕ್ಕೊಂದು ಬಣ್ಣ ಬದ್ಲಿ ಮಾಡ್ತಾಳ. ಈಕಿ ಜೊತೆ ನನ್ನ ಮದುವೆ ಯಾವತ್ತೂ ನಡೆದಿಲ್ಲ. ಈಕಿನ ಹೆಂಡತಿ ಅಂತ ನಾನು ಸತ್ರು ಒಪ್ಕೊಳ್ಳೋದಿಲ್ಲ.
ಏನ್ರಿ ಮದುವೆ ಹೆಂಡತಿ ಅಂದ್ರ ಹುಟ್ಟಗಾಡ್ಕಿ ಮಾಡಿರ? ಮೇಡಮ್, ಈ ಕೇಸಲ್ಲಿ ಇದ ಒಂದರಿ. ಇವರು ಇವಳನ್ನ ನನ್ನ ಹೆಂಡತಿ ಅಲ್ಲ ಅಂತಾರ, ಆಕಿ ನನ್ನ ಗಂಡ ಅಂತ ಆಕಿ ಅಂತಾಳ. ನಮಗಂತೂ ಸಾಕಾಗ್ ಹೋಗೈತಿ. ಇವ್ರ ಹೆಂಡತಿ ಬೇರೆ ಅದಾರಂತ, ಅವರು ಮನಿ ಬಿಟ್ಟು ಹೋಗ್ಯಾರ ಅಂತ ಏನೋ ದೊಡ್ಡ ದೊಡ್ಡ ಕತಿ ಹೇಳ್ತಾರ್ರಿ. ಇವ್ರ ಹೆಂಡತಿನಾದ್ರೂ ಹುಡುಕಿ ಕರ್ಕೊಂಡ್ ಬಂದ್ರೆ ಏನಾದ್ರೂ ಒಂದು ಇತ್ಯರ್ಥ ಮಾಡ್ಬೋದು, ಅದಕ್ಕೂ ತಯಾರಿಲ್ಲ. ನಮ್ಗಂತೂ ಈ ಕೇಸು ದೊಡ್ಡ ತಲೆನೋವಾಗೈತ್ರಿ ಮೇಡಮ್. ಮಿಸ್ಟರ್ ಶಂಕರ್, ಹೆಣ್ಣಂದ್ರೆ ನಿಮ್ಮ ಭೋಗದ ವಸ್ತು ಮಾಡಿರಿ. ಮದ್ವಿ ಮಾಡ್ಕೊಂಡ್ ಬಿಡೋದು, ಮತ್ತೊಬ್ಬಕಿನ ಮದ್ವಿ ಮಾಡ್ಕೊಳ್ಳೋದು ಕಾನೂನು ಪ್ರಕಾರ ಇದು ಅಪರಾಧ ಅಂತ ನಿಮಗೆ ಗುರ್ತಿಲ್ಲ? ಹೆಣ್ಮಕ್ಳ ಕಣ್ಣಾಗ ನೀರ್ ಹಾಕ್ಸಿದ್ರ ನಿಮಗೆಂದು ಒಳ್ಳೇದಾಗುದಿಲ್ಲ. ಪಾಪ ಅವರು ನಿಮ್ಮನ್ನ ನಂಬ್ಯಾರ, ಅವರನ್ನ ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ರಿ.
ಮೇಡಮ್, ನನ್ನ ಹೆಂಡತಿ ದೇವ್ರಿದ್ದಂಗ್ರಿ. ಇವತ್ತಕ್ಕಿ ನನ್ನಿಂದ ದೂರ ಹೋಗಿರ್ಬೋದು, ಇಂದಿಲ್ದ ನಾಳೆ ನನ್ನ ಹತ್ರ ಬಂದ ಬರ್ತಾಳ. ಆ ನಂಬಿಕೆ ನನಗೈತಿ.
ಎಲ್ಲ ನಿನ್ನ ಭ್ರಮೆ.
ಈ ಮನೆ ಹಾಳಿ ನನ್ನ ಹೆಂಡತಿ ಅಂತ ಯಾವುದೇ ಕಾರಣಕ್ಕೂ ನಾನು ಒಪ್ಕೊಳ್ಳೋದಿಲ್ಲ.
ಶಂಕರ್ ಅವರ, ನಿಮ್ದ್ಯಾಕೋ ಅತಿ ಆತ. ಒಲದ್ ಬಂದ ಹೆಣ್ಣನ್ನ ಒದಿತಾ ಅದೀರಿ. ಪಾಪ ಆಕಿನ ನಂಬಿಸಿ ಮೋಸ ಮಾಡಿರಿ. ನಿಮ್ಮ ತಪ್ಪನ್ನ ನೀವು ತಿದ್ದುಕೊಂಡ ಆಕಿನ ನಿಮ್ಮ ಹೆಂಡತಿ ಅಂತ ಒಪ್ಕೋರಿ.
ಅದು ಮಾತ್ರ ಈ ಜನ್ಮದಾಗ ಸಾಧ್ಯ ಇಲ್ರಿ.
ಮೇಡಮ್, ನಾನು ನನ್ನ ಗಂಡನ್ ಬಿಟ್ಟು ಬಾಳೋದಿಲ್ರಿ. ಹೆಂಗಾದ್ರೂ ಮಾಡಿ ಇವ್ರ ಜೊತೆ ಬಾಳಾಕ ಅವಕಾಶ ಮಾಡಿಕೊಡ್ರಿ.
ಮೇಡಮ್, ಇಷ್ಟೆಲ್ಲ ಮಾತಾಡ್ತಾ ಇರೋ ಈ ಕೊಲೆಗಳಿಕಿ ಈಕಿ ಹತ್ರ ನಮ್ಮ ಮದುವೆ ಆಗೈತಿ ಅನ್ನಕ ಏನ್ ಸಾಕ್ಷಿ ಐತಿ ಕೇಳ್ರಿ. ಈಕಿನ್ನ ಒಂದ್ ಕಾಲದಾಗ ಪ್ರೀತಿಸಿದ್ದೆ, ಒಪ್ತೇನಿ. ಆದ್ರ ನನ್ನ ಪ್ರೀತಿಗೆ ದೊಡ್ಡ ಮೋಸ ಮಾಡಿ ನನ್ನ ನಡುವು ನೀರಾಗ ಕೈ ಬಿಟ್ಲ. ನನ್ನ ಬಿಟ್ಟ ಯಾರ ಜೊತೆ ಹೋಗಿದ್ಲೋ ಅವ ಇವತ್ತಿಕಿಗೆ ಮೋಸ ಮಾಡ್ಯಾನ. ಅದಕ್ಕ ನನಗ ತಗಲ್ ಹಾಕೊಳಕತ್ತಾಳ. ಅದಕ್ಕ ಈಕಿಗೆ ನನ್ನ ಜೀವನದಾಗ ಯಾವತ್ತೂ ಸ್ಥಾನ ಇಲ್ಲ.
ಮೇಡಮ್, ನಾನು ಯಾರಿಗೂ ಮೋಸ ಮಾಡಿಲ್ರಿ. ಇವ್ರು ಏನ್ ಹೇಳಕತ್ತಾರ ಅನ್ನೋದ ನನಗ ಅರ್ಥನ ಆಗ್ವಲ್ದು.
ಛೀ ಮನೆ ಹಾಳಿ, ನಿನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನ ಬಂಗಾರದಂತ ಹೆಂಡತಿಗೆ ಮೋಸ ಮಾಡಿದ್ನಿಲ್ಲ, ನನಗೆ ಈ ಶಿಕ್ಷೆ ಆಗಬೇಕಾಗಿತ್ತು.
ಶಂಕರ್, ಇದನ್ನೆಲ್ಲ ನನ್ನ ಮನಸ್ಸು ಒಲ್ಸಾಕ ಆಡ್ತಾ ಇರೋ ನಾಟಕ ಅಂತೇಳಿ ನನಗೆ ಸರಿಯಾಗಿ ಗುರ್ತೈತಿ. ಈ ಸೋನಲ್ಗೆ ನಾನು ನ್ಯಾಯ ಕೊಡಿಸೇ ಕೊಡಿಸ್ತೇನೆ. ಅದು ಯಾರಿಂದನೂ ತಪ್ಸಾಕ ಸಾಧ್ಯನೇ ಇಲ್ಲ.
ಮೇಡಮ್ ಅವ್ರ, ಬರೀ ಗಂಡು ಮಕ್ಕಳನ್ನ ಅನುಮಾನ ದೃಷ್ಟಿಯಿಂದ ನೋಡ್ತಾ ಇರೋ ನಿಮ್ಮ ಡಿಪಾರ್ಟ್ಮೆಂಟ್ ಈಕಿ ಮೇಲೆ ಒಂದು ಅನುಮಾನದ ದೃಷ್ಟಿ ಹಾಕಿ ನೋಡ್ರಿ. ಈಕಿ ಚರಿತ್ರೆ ಒಂದೊಂದ ತೆಗೀರಿ, ಇವಳ ಮೋಸ ಕುತಂತ್ರ ಎಲ್ಲಾನು ಬೈಲಿಗೆ ಬರ್ತೈತಿ. ನನ್ನ ಜೀವನ ಹಾಳು ಮಾಡ್ದಂಗ ಎಷ್ಟು ಮಂದಿ ಜೀವನ ಹಾಳು ಮಾಡ್ಯಾಳೋ ಗೊತ್ತಿಲ್ಲ.
ಸೋನಲ್, ನಿಮ್ಮಿಬ್ರು ಮದುವೆ ಮಾಡ್ಕೊಂಡಿದ್ದಕ್ಕ ಯಾವ್ದಾದ್ರೂ ಒಂದ್ ಸಾಕ್ಷಿ ಐತೋ ಇಲ್ವೋ? ಮೇಡಮ್ ಅವ್ರ, ಇವ್ರ ಪ್ರೀತಿ ಬಲೆಯೊಳಗ್ ಬಿದ್ದು ನಮ್ಮ ಮದ್ವಿಗೆ ಯಾರನ್ನೂ ಕರೆದಿಲ್ಲ. ಗುಡ್ಯಾಗ ಹಾರ ಬದ್ಲಿ ಮಾಡ್ಕೊಂಡ ನನ್ನ ಕೊಳ್ಳೆಗೆ ತಾಳಿ ಕಟ್ಟಾರ್ರಿ. ಒಂದು ಅಥವಾ ಎರಡು ಫೋಟೋ ಇದ್ವೋ ಏನೋ, ಅವನು ಸುಟ್ಟು ಹಾಕ್ಯಾರ್ರಿ.
ಥೂ, ನೀನು ಬಾಯಿ ತೆಗೆದ್ರೆ ಬರೇ ಸುಳ್ಳು ಹೇಳ್ತೀಯಲ್ಲ. ಸುಳ್ಳು ಹೇಳಿದ್ಕ ನಿನಗೀ ಗತಿ ಬಂದಿರೋದು.
ಅವ್ರ ಗತಿ ಬಿಡ್ರಿ, ಮುಂದ ನಿಮ್ಮ ಗತಿ ಏನಾಕೈತಿ ಅಂತ ವಿಚಾರ ಮಾಡ್ರಿ. ಕಾನೂನಿಗೆ ಸಾಕ್ಷಿ ಬೇಕ, ನಿಮ್ಮ ಉದ್ದುದ್ದ ಭಾಷಣ ಅಲ್ಲ. ಮೇಡಮ್ ಅವ್ರ, ಇದ ಮಾತ ಒಂದು 100 ಸರಿ ಹೇಳಿದೆ. ಸಾಕ್ಷಿ ತೊಂಬರ್ರಿ ಅಂತ ಇವ್ರು ಸೋನಲ್ ಅವ್ರಿಗೆ ಹೇಳಿದೆ. ಶಂಕರ್ ಅವ್ರಿಗೆ ನಿಮ್ಮ ಇನ್ನೊಬ್ರ ಹೆಂಡತಿ ಕರ್ಕೊಂಡ್ ಬರ್ರಿ, ನೋಡೋನು ಅವ್ರದ್ದು ಹೇಳಿಕೆ ತಗೊಂಡ ಒಂದ್ ಇತ್ಯರ್ಥ ಮಾಡೋನು ಅಂತ. ಆದ್ರ ಈ ಯಪ್ಪ ಅವ್ನ ಹೆಂಡತಿ ಕರ್ಕೊಂಡ್ ಬರ್ಲಿಲ್ಲ, ಈ ಯಮ್ಮ ಯಾವ ಎವಿಡೆನ್ಸ್ನು ತಂದು ಕೊಡ್ಲಿಲ್ಲ. ಹಿಂಗಾಗಿ ಈ ಕೇಸ್ ಎಲ್ಲೈತಿ ಅಲ್ಲೇ ನಿಂತೈತಿ. ಮೇಡಮ್, ನೀವೊಂದು ಹೆಣ್ಣಾಗಿ ನನಗ ನೀವು ನ್ಯಾಯ ಕೊಡಿಸ್ಬೇಕು. ಸೋನಲ್ ಅವರ, ನ್ಯಾಯಕ್ಕ ಗಂಡು ಹೆಣ್ಣು ಅನ್ನೋ ಭೇದ ಇಲ್ಲ. ಕಾನೂನು ನಿಮ್ಮ ಕಣ್ಣೀರ್ ನೋಡುದಿಲ್ಲ, ಸಾಕ್ಷಿ ಕೇಳ್ತತಿ. ಅದಕ್ಕ ನಿಮ್ಮಿಬ್ಬರದು ಮದುವೆ ಆಗೈತಿ ಅನ್ನಕ ಒಂದು ಸಾಕ್ಷಿ ನೀವು ಹುಡುಕ್ರಿ. ಆಮೇಲೆ ಈ ಶಂಕರ್ ಅವರು ನಿಮ್ಮನ್ನ ಸರಿಯಾಗಿ ಯಾಕೆ ನಡ್ಸ್ಕೊಳ್ಳೋದಿಲ್ಲ ಅಂತ ನಾನು ನೋಡೇ ಬಿಡ್ತೇನೆ. ಇಲ್ದೇ ಇರೋ ಸಾಕ್ಷಿ ಎಲ್ಲಿಂದ ತರ್ಲಿ? ಏನ್ ಮಾಡ್ಲಿ? ಶಂಕರನ್ ಜೊತೆ ಇರೋ ಫೋಟೋನ ಪ್ರೀತಮ ಹತ್ರ ಹೋಗಿಂದ ಎಲ್ಲ ಸುಟ್ಟು ಹಾಕ್ಬಿಟ್ಟೆ. ಯಾವ ಒಂದು ಫೋಟೋನೂ ಇಲ್ಲ. ಛೇ, ಪ್ರೀತಮನ ಪ್ರೀತಿಯೊಳಗ ಕುರುಡಾಗ್ಬಿಟ್ಟೆ. ಆಗ್ಲಿ, ಏನಾದ್ರೂ ಒಂದು ಉಪಾಯ ಹುಡುಕೇ ಹುಡುಕ್ತೇನೆ. ಈ ಶಂಕರ ನನ್ನ ಹೆಂಡತಿ ಅಂತ ಹೆಂಗ್ ಒಪ್ಕೊಳ್ಳೋದಿಲ್ಲ ನಾನು ನೋಡೇ ಬಿಡ್ತೇನೆ.
ಮೇಡಮ್ ಅವ್ರ, ಈ ಜನ್ಮ ಅಲ್ರಿ, 7 ಜನ್ಮಕ್ಕೂ ಈಕಿಗೆ ಮದುವೆಗಿದ್ದು ಯಾವುದೋ ಒಂದು ಎವಿಡೆನ್ಸು ಸಿಗುವುದಿಲ್ಲ.
ನೀವೇನ ಅಂತರ್ಯಾಮಿಯೇನ? ಇಷ್ಟು ನಿಖರವಾಗಿ ಹೆಂಗ್ ಹೇಳ್ತೀರಿ?
ಯಾಕಂದ್ರ 7 ಜನ್ಮಕ್ಕೂ ನನ್ನ ಹೆಂಡತಿ ಪ್ರೇಮಾನ ಅಂತ ನಾನು ನಿರ್ಧಾರ ಮಾಡಿ ಆಗೇತಿ. ನನ್ನ ಹೆಂಡತಿ ಸ್ಥಾನನ ಯಾರಿಗೂ ಬಿಟ್ಕೊಡೋದಿಲ್ಲ.
ನನಗ್ ಗುರ್ತ, ನಾನು ನಿಮ್ಮ ಹೆಂಡತಿ ಅಂತ ಹೇಳಿ ಗುರ್ತಾಗೆ ನನ್ನ ಮುಂದೆ ಇಂಥದ ನಾಟಕ ಮಾಡಾತಿ ಅಂತ ಹೇಳಿ. ನಿನ್ನ ನಾಟಕ ನನಗ್ ಸರಿಯಾಗಿ ಗುರ್ತೈತಿ. ಯಾವ್ದ ಕಾರಣಕ್ಕೂ ನನ್ನಿಂದ ಈ ಹೆಣ್ಮಗಳಿಗೆ ಮೋಸ ಆಗಾಕ ನಾನು ಬಿಡೋದಿಲ್ಲ. ಸರಿ, ನೀವಿನ್ ಹೋಗಬಹುದು. ಬರೋ ಮುಂದೆ ಸಾಕ್ಷಿ ಸಮೇತನ ಆಯ್ತ್ರಿ ಮೇಡಮ್. ಸಂತೋಷ್ ಅವ್ರ, ಶಂಕರ್ ಅವ್ರನ್ನ ಲಾಕಪ್ಪಿಗೆ ಹಾಕ್ರಿ.
ಓಕೆ ಮೇಡಮ್. ಶಂಕರ್ ಅವ್ರ, ನಡ್ರಿ.
ಮೇಡಮ್ ಅವ್ರ, ಅದೇ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋದಿತ್ತ.
ನಿಮ್ಮ ವಿಚಾರಣೆ ಈಗ ಮುಗ್ದೈತಿ, ನೀವಿನ್ನ ಸಂತೋಷ್ ಅವ್ರ ಜೊತೆ ಹೋಗ್ಬೋದು. ವೀಕ್ಷಕರೇ, ನಿನ್ನೆ ನಾನು ಕತ್ತಿ ಹಾಕಕ್ಕಾಗ್ಲಿಲ್ರಿ, ಯಾಕಂದ್ರ ನನಗ ವಿಪರೀತ ಜ್ವರ ಬಂದಾವು. ಇವತ್ತೊಂಚೂರು ಪರವಾಗಿಲ್ಲ. ಅದಕ್ಕ ಇವತ್ತ ಮಧ್ಯಾಹ್ನ 3ಕ್ಕೊಂದ್ ವಿಡಿಯೋ ಹಾಕೇನಿ. ನಿಮಗ ಕೈ ಮುಗಿದ್ ಕೇಳ್ಕೊತೀನಿ, ಪ್ಲೀಸ್ ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನೋಡಕತ್ತೀರಿ, ದಯವಿಟ್ಟು ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತಿ ಬರೆಯಾಕ ನನಗೆ ಅನುಕೂಲ ಆಕೇತಿ, ಮರೀದಂಗ ಕಮೆಂಟ್ ಮಾಡ್ರಿ.